ಜಗಳೂರು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ರಾಗಿ ಖರೀದಿ ಕೇಂದ್ರಕ್ಕೆ ಶಾಸಕ ಬಿ ದೇವೇಂದ್ರಪ್ಪನವರು ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ರಾಗಿ ಖರೀದಿ ಕೇಂದ್ರ ಆರಂಭಗೊಂಡಿದೆ. ಈ ಹಿಂದೆ ರಾಗಿ ಖರೀದಿ ಕೇಂದ್ರದಲ್ಲಿ ಹದಿನೈದು ಕೋಟಿ ರೂಪಾಯಿ ಅವ್ಯವಹಾರ ಆಗಿತ್ತು. ಇದು ಇಡೀ ರಾಜ್ಯಕ್ಕೆ ಹೆಸರಾಗಿತ್ತು. ದೊಡ್ಡ ದೊಡ್ಡ ಕುಟುಂಬದವರ ಕೈವಾಡ ಇದರಲ್ಲಿತ್ತು. ನಿಜವಾದ ರೈತರು ಯಾರು, ಕಲಬೆರಕೆ ರೈತರು ಯಾರೆಂದು ಕಂಡುಬಂತು. ಇದು ತನಿಖೆ ಆಗಿದ್ದರೆ ಅನೇಕ ಜನ ಜೈಲಿಗೆ ಹೋಗಬೇಕಿತ್ತು ಎಂದು ಹೇಳಿದರು. ಇನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರ ಬಳಿ ಮಾತನಾಡಿ, ರೈತರಿಗೆ ಹದಿನೈದು ಕೋಟಿ ಹಣವನ್ನು ಬಿಡುಗಡೆಗೊಳಿಸಿದ್ದೇನೆ. ಈ ಹಿಂದೆ ರಾಗಿ ಖರೀದಿ ಕೇಂದ್ರದಲ್ಲಿನ ಅವ್ಯವಹಾರ ಕಂಡು ಕೆಎಚ್ ಮುನಿಯಪ್ಪ ಅವರು ತಾಲೂಕಿಗೆ ರಾಗಿ ಖರೀದಿ ಕೇಂದ್ರವನ್ನು ಸ್ಥಾಪಿಸಲು ಅವಕಾಶ ನೀಡುವುದಿಲ್ಲ ಎಂದು ಹೇಳಿದರು. ಆದರೆ ರೈತರ ಹಿತಾಸಕ್ತಿ ಗಮನದಲ್ಲಿ ಇಟ್ಟುಕೊಂಡು ಮಾಡಿದ ಮನವಿಗೆ ಸ್ಪಂದಿಸಿ ರಾಗಿ ಖರೀದಿ ಕೇಂದ್ರವನ್ನು ನೀಡಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕೆಎಫ್ಸಿಎಸ್ಸಿ ಮ್ಯಾನೇಜರ್ ಮನು, ಆಹಾರ ನಿರೀಕ್ಷಕ ಶಿವಪ್ರಕಾಶ್, ರೈತ ಸಂಘದ ಮುಖ್ಯಸ್ಥ ಲಿಂಗಪ್ಪ, ನ್ಯಾಯಬೆಲೆ ಅಂಗಡಿ ಸಂಘದ ಅಧ್ಯಕ್ಷ ವಾಮದೇವಪ್ಪ, ಮಹೇಶ್ವರಪ್ಪ, ರುದ್ರಮುನಿ, ರಸೂಲ್ ಸಾಬ್, ವಸಂತ್, ಅಜ್ಜಪ್ಪ ಪತ್ರಿ, ಪ್ರದೀಪ್ ಸಂಗೊಳ್ಳಿ ಸೇರಿದಂತೆ ಮತ್ತಿತರರಿದ್ದರು.
ಶುಭ ಸೂಚನೆಯನ್ನು ಹವಾಮಾನ ತಜ್ಞರು ತಿಳಿಸಿಕೊಟ್ಟಿದ್ದಾರೆ. ಈಗಾಗಲೇ ಕೆರೆ ನೀರಿದ್ದಾವೆ. ನೀವು ಮುಂಗಾರು ಬೇಗ ಬಂದರೆ ಅತಿ ಶೀಘ್ರದಲ್ಲಿ ಮತ್ತೆ ಕೆರೆಗಳು ತುಂಬಿ ಕೋಡ್ ಬೀಳ್ತವೆ.
ನೈನ್ಟೀನ್ ಸರ್ ನಮ್ಮ ಹತ್ರ ರಜೆ.
ಮುಂದಿನ ಎಂತ ಮೈಸೂರಿಂದ ಬರ್ತವಂತ ಹೇಳ್ತಾರೆ.
ಮಧ್ಯವರ್ತಿ.
ಹಾ.
ಮಧ್ಯವರ್ತಿಗಳು ಸರ್.
ಹಾಗಾಗಿ ಹದಿನೈದು ಕೋಟಿದು ಒಂದು ಪೈಸೆ ಕಮಿಷನ್ ಇಲ್ದಲೆ ತಂದು ಕೊಟ್ಟಿದ್ದೀನಿ ನಾನು. ಎಲ್ಲಾರು ಹಾಕಿದಂಗೆ ಬರೀ ಶಾಲು ಯಾರು ಹಾಕಿದ್ರೆ ಹಾಕ್ಸ್ಕೊಂಡ್ರೆ.
ಯಶಸ್ವಿಗೊಳಿಸಬೇಕು. ಸುಮಾರು ಐ ಹದಿನೈದು ಕೋಟಿ ಹಣವನ್ನ ಬಿಡುಗಡೆಯನ್ನ ಮಾಡಿ ನಮ್ಮೆಲ್ಲ ರೈತ.
ಅಲ್ಲೆಲ್ಲ ಜಗಳೂರಿಗಿದ್ರೆ ಅಂತ ತೊಂದ್ರೆ ಇಲ್ಲ, ಸಿಗೋ ಸ್ವಲ್ಪ.